ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡ್ತಿರುವಂಥ 10 ಷೇರುಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಸೆಕ್ಟರ್ಗೆ ಸೇರಿದ ಷೇರುಗಳು. ಇದರ ಇಂಪಾರ್ಟೆನ್ಸ್ ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗೆ ಮಾರ್ಕೆಟ್ ಈ ಸ್ಟಾಕ್ಗಳಿಗೆ ಅಪ್ರಿಷಿಯೇಟ್ ಕೂಡ ಮಾಡ್ತಾ ಇದೆ. ಅಂದ್ರೆ ಆಲ್ಮೋಸ್ಟ್ ಲಾಸ್ಟ್ 1-1.5 ವರ್ಷದಿಂದ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಸ್ಟಾಕ್ಗಳು ಕೊಡ್ತಾ ಇದಾವೆ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆಗಳು ಈ ಸ್ಟಾಕ್ಗಳಲ್ಲಿ ಇದೆ. ಸೊ ಹಾಗಾಗಿ ಇಂಥ ಸ್ಟಾಕ್ಗಳನ್ನ ನಾವು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರೆ ಇಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬೋದು. ಹಾಗೆ ಈ ಹಿಂದೆ ಕೂಡ ಈ ಸೆಕ್ಟರ್ ಬಗ್ಗೆ ಕೆಲವು ಸ್ಟಾಕ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಒಂದೇ ವಿಡಿಯೋದಲ್ಲಿ ಆ 10 ಷೇರುಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ನಾನು ಕ್ಲಿಯರ್ ಮಾಡ್ತೀನಿ, ನಾನು ಜಸ್ಟ್ ಸ್ಟಾಕ್ ಗಳನ್ನ ಅವುಗಳ ಪರ್ಫಾರ್ಮೆನ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಅವುಗಳ ಬಗ್ಗೆ ಇನ್ನೂ ಹೆಚ್ಚಿನ ಸ್ಟಡೀಸ್ ಅನ್ನ ನೀವು ಮಾಡಿ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಚೆಕ್ ಮಾಡಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್, ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ, ಸೊ ಇವೆಲ್ಲನೂ ಕೂಡ ನೀವು ಸ್ಟಡಿ ಮಾಡಿ ಅದರ ನಂತರ ನಿಮಗೆ ಇಷ್ಟ ಆದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬಹುದು. ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನಾನು ಇವತ್ತು ಕವರ್ ಮಾಡ್ತಿರೋಂಥ ಸೆಕ್ಟರ್ ಯಾವುದು ಅಂತಂದ್ರೆ ಅದು ಡ್ರೋನ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿದೆ ಇತ್ತೀಚೆಗೆ ಡ್ರೋನ್ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ ಅಂತ. ಡಿಫೆನ್ಸ್ ಅಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಸೆಕ್ಟರ್ ಅಲ್ಲೂ ಕೂಡ ಇದರ ಬಳಕೆಯನ್ನ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಲಾಜಿಸ್ಟಿಕ್ಸ್ ಅಲ್ಲಿ. ಹಾಗೆ ಮುಂದಿನ ದಿನಗಳಲ್ಲಿ ಈ ಬಳಕೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ಬೋದು ಅನ್ನೋ ಅಂತ ನಿರೀಕ್ಷೆ ಇದೆ. ಜೊತೆಗೆ ಡಿಫೆನ್ಸ್ ಅಲ್ಲಂತೂ ಬೇಕೇ ಬೇಕು ಅನ್ನೋ ಪರಿಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ. ಹಾಗಾಗಿನೇ ಈಗಾಗಲೇ ಡ್ರೋನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸಾಕಷ್ಟು ಸ್ಟಾಕ್ಗಳಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಈಗಾಗಲೇ ಜನರೇಟ್ ಮಾಡ್ತಿದ್ದಾವೆ. ಆದರೆ ಇನ್ನೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳೆಯುವಂತ ಅವಕಾಶ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳಿಗಿದೆ. ಹಾಗಾಗಿ ಈ ಸ್ಟಾಕ್ಗಳನ್ನ ನಾವು ಸ್ಟಡಿ ಮಾಡೋಣ. ಅದರ ನಂತರ ನಿಮಗೆ ಯಾವುದು ಬೆಟರ್ ಅನ್ಸುತ್ತೋ ಅಂತ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಮೊದಲಿಗೆ ನಾನು ಬಿಗ್ ಕಂಪನೀಸ್ ಕಡೆಯಿಂದ ಸಣ್ಣ ಕಂಪನಿಗಳ ಕಡೆಗೆ ಹೋಗ್ತೀನಿ. ಬಿಗ್ ಜಿಯಾಂಟ್ಗಳು ಕೂಡ ಇದಾವೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತವು. ಅಂತ ಬಿಗ್ ಜಿಯಾಂಟ್ ಅಲ್ಲಿ ಮೊದಲನೇ ಸ್ಟಾಕ್ ಅಂತಂದ್ರೆ ಅದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಈ ಕಂಪನಿ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಹೆಸರಲ್ಲೇ ಇದೆ ಏರೋನಾಟಿಕ್ಸ್. ಬರೀ ಫೈಟರ್ ಜೆಟ್ಗಳು ಅಷ್ಟೇ ಅಲ್ಲ, ಹೆಲಿಕಾಪ್ಟರ್ಸ್ ಅಷ್ಟೇ ಅಲ್ಲ, ಡ್ರೋನ್ ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಈ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಇದ್ರ ಬಗ್ಗೆ ಅಂತೂ ನಾವು ಸಾಕಷ್ಟು ಸಲ ಮಾತಾಡಿದೀವಿ, ನಾವು ಪದೇ ಪದೇ ಏನು ರಿಪೀಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ 2 ಲಕ್ಷ ಕೋಟಿ ತಲುಪಿದೆ ಮಾರ್ಕೆಟ್ ಕ್ಯಾಪ್ ಈಗ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 140% ರಿಟರ್ನ್ಸ್ ಅನ್ನು ಕೊಟ್ಟಿದೆ 1 ಇಯರ್ ಅಲ್ಲಿ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಈಗಾಗಲೇ ಕಂಡು ಬಂದಿದೆ. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು, 673% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ನೋಡಬಹುದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಈ ಸ್ಟಾಕ್ ಅಲ್ಲಿ ಸಿಗ್ತಾ ಇದೆ, ಒಳ್ಳೆ ರಿಟರ್ನ್ಸ್ ಕೂಡ ಸಿಕ್ಕಿದೆ ಇನ್ವೆಸ್ಟರ್ಸ್ಗೆ. ಸೊ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು, ಒಳ್ಳೆ ಕಂಪನಿ, ಅದ್ರ ಬಗ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಸೋಲಾರ್ ಇಂಡಸ್ಟ್ರೀಸ್. ಇದ್ರ ಬಗ್ಗೆ ಕೂಡ ನಾನು ಈ ಹಿಂದೆ ಸುಮಾರು ಸಲ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಈ ಕಂಪನಿ ಸಹ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ.
ಎಸ್ಪೆಷಲಿ ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕೆಲಸ ಮಾಡುವಂತದ್ದು, ಬಟ್ ಡ್ರೋನ್ ಸೆಗ್ಮೆಂಟ್ಗೂ ಕೂಡ ಇಳಿದಿದೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 60,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 52% ರಿಟರ್ನ್ಸ್ ಇದೆ. 5 ಇಯರ್ಸ್ ಅಲ್ಲಿ 536 ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಯಾವ ರೀತಿ ಇದೆ ಅಂತ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಇದೆ. ಸೋಲಾರ್ ಇಂಡಸ್ಟ್ರೀಸ್ ಸ್ಟಡಿ ಮಾಡಬಹುದು. ತುಂಬಾ ಜನ ಸೋಲಾರ್ ಅಂದ ತಕ್ಷಣ ಸೋಲಾರ್ ಪವರ್ ಅಥವಾ ಸೋಲಾರ್ ಎನರ್ಜಿ ಅಂತ ಥಿಂಕ್ ಮಾಡಬಹುದು. ಅಲ್ಲ, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡಲ್ಲ ಈ ಕಂಪನಿ. ಎಕ್ಸ್ಪ್ಲೋಸಿವ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಜೊತೆಗೆ ಡ್ರೋನ್. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾನು ಈ ಹಿಂದೆ ಕೂಡ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ L&T. So L&T ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. L&T ಒಂದು ದೊಡ್ಡ ದೈತ್ಯ. ಯಾವುದೋ ಒಂದು ಬಿಸ್ನೆಸ್ ಇಲ್ಲ ಈ ಕಂಪನಿಯಲ್ಲಿ. ಇನ್ಫ್ರಾ ಇಂದ ಹಿಡಿದು ಡಿಫೆನ್ಸ್ ವರೆಗೂ ಕೂಡ ಕೆಲಸ ಮಾಡುತ್ತೆ, ಟೆಕ್ ವರ್ಗೂ ಕೂಡ ಇದೆ. ಸೊ ಸೇಮ್ ಇದರ ಒಂದು ಆರ್ಮ್ ಕೂಡ ಇದೆ, New Space Research and Technologies ಅಂತ. ಅದು ಈ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಇದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಸಲ ಮಾತಾಡಿದ್ವಿ. ಆರಾಮಾಗಿ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು ಈ ಸ್ಟಾಕ್ ಅನ್ನ. ಹತ್ತತ್ರ ಆಲ್ಮೋಸ್ಟ್ ನೋಡಬಹುದು, 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ತಲುಪ್ತಾ ಇದೆ. ಹಾಗೆ ಒನ್ ಇಯರ್ ಅಲ್ಲಿ 67% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 160% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಮೇಲೆ ಹೋಗುತ್ತೆ, ಜಸ್ಟ್ ಸ್ವಲ್ಪ ವಾಲಟೈಲ್ ಇರುತ್ತೆ, ಆದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬರುತ್ತೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. L&T ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸುಮಾರು ಜನರಿಗೆ ಆಶ್ಚರ್ಯ ಆಗ್ಬೋದು, L&T ಇದರಲ್ಲಿ ಇದೆಯಾ ಅಂತ. ಹೌದು, ಇದೆ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ತಿಳ್ಕೊಳ್ಳಿ ಇನ್ನೊಂದಷ್ಟು ವಿಚಾರಗಳನ್ನ. ಹಾಗೆ ನೆಕ್ಸ್ಟ್ ಅದಾನಿ ಎಂಟರ್ಪ್ರೈಸಸ್. ಇವನ್ ಅದಾನಿ ಎಂಟರ್ಪ್ರೈಸಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದಾನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಅನ್ನುವಂತ ವಿಂಗ್ ಇದೆ ಈ ಕಂಪನಿಯಲ್ಲಿ. ಅದು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದಾನಿ ಎಂಟರ್ಪ್ರೈಸಸ್ ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಇಗ್ನೋರ್ ಕೂಡ ಮಾಡಬಹುದು. 3.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಮೈನಸ್ ಇದೆ, 5 ಇಯರ್ಸ್ ಅಲ್ಲಿ ಚೆನ್ನಾಗಿದೆ ರಿಟರ್ನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ರಿಸ್ಕಿ ಸ್ಟಾಕ್, ಬಟ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ದಿಗ್ಗಜರಲ್ಲಿ ಈ ಕಂಪನಿ ಕೂಡ ಒಂದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ನು ಸಣ್ಣ ಕಂಪನಿಗಳಿಗೆ ಬರೋಣ. ಸೊ ನಾವೀಗಾಗಲೇ ಸಾಕಷ್ಟು ಸಲ ಕೆಲವು ಸ್ಟಾಕ್ ಗಳನ್ನ ಕವರ್ ಮಾಡಿದೀನಿ. ಅದರಲ್ಲಿ ಮೊದಲನೇದಾಗಿ ಝೆನ್ ಟೆಕ್ನಾಲಜೀಸ್. ಅರೌಂಡ್ 200 ರೂಪಾಯಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ ನಾನು. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಸ್ಮಾಲ್ ಕ್ಯಾಪ್ ಸ್ಟಾಕ್, 6400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ನೋಡಬಹುದು ಆಲ್ಮೋಸ್ಟ್ 300%. ಜೊತೆಗೆ ಕನ್ಸಾಲಿಡೇಟ್ ಆಗಿದೆ. 2023 ಆಗಸ್ಟ್ ಇಂದ ನೋಡಬಹುದು, ಇಲ್ಲಿವರೆಗೂ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಗುಡ್ ಟೈಮ್ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿಕ್ಕೆ. ಯಾಕಂದ್ರೆ ಯಾವಾಗ ಬೇಕಾದ್ರೂ ರ್ಯಾಲಿ ಬರ್ಬೋದು. ಸದ್ಯಕ್ಕಂತೂ ಸಮುದ್ರ ಶಾಂತವಾಗಿದೆ. ಸೊ ಇದು ರೈಟ್ ಟೈಮ್ ಅಂತಾನೆ ಹೇಳ್ತೀನಿ ನಾನು. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು, 900% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಈ ರೀತಿ ಇದೆ. ನೋಡ್ಬೋದು, ಶಾಂತವಾಗಿರುತ್ತೆ, ಸಡನ್ ಆಗಿ ಒಂದು ಜಂಪ್ ಬರುತ್ತೆ, ಮತ್ತೆ ಸ್ವಲ್ಪ ಡೌನ್ ಆಗಿ ಶಾಂತವಾಗಿರುತ್ತೆ, ಸಡನ್ ಆಗಿ ಒಂದು ಜಂಪ್. ಸೇಮ್ ಅದೇ ರೀತಿ ಪ್ಯಾಟರ್ನ್ ಅಲ್ಲಿ ಮೂವ್ ಆಗುವಂತ ಸ್ಟಾಕ್. ಸೊ ಹಾಗಾಗಿ ಈ ಸ್ಟಾಕ್ ಅನ್ನ ಈಗಂತೂ ಸ್ಟಡಿ ಮಾಡ್ಲಿಕ್ಕೆ ಒಳ್ಳೆ ಸಮಯ ಅಂತ ಹೇಳ್ತೀನಿ. ಸೊ ಈ ಕಂಪನಿ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಸ್ಟಡಿ ಮಾಡಬಹುದು. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಸೊ ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ನೆಕ್ಸ್ಟ್ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ ಐಡಿಯಾ ಫೋರ್ಜ್ ಟೆಕ್ನಾಲಜಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 3,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 35ರಿಂದ 36% ಡೌನ್ ಇದೆ.
ಮ್ಯಾಕ್ಸಿಮಮ್ ಕೂಡ ಡೌನ್ ಇದೆ, ಯಾಕಂದ್ರೆ ಜುಲೈಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಈ ಕಂಪನಿ ಕೂಡ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ಹಾಗಾಗಿ ನಮಗೆ ಜಾಸ್ತಿ ಪರ್ಫಾರ್ಮೆನ್ಸ್ ಇರೋದಿಲ್ಲ, ಬಿಸ್ನೆಸ್ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿ ಸಿಗೋದಿಲ್ಲ. ಸ್ಟಿಲ್ ಕಂಪನಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಪಾರಸ್ ಡಿಫೆನ್ಸ್. ಇದು ಒಂದು 2020-21ರಲ್ಲಿ ಲಿಸ್ಟ್ ಆದಂತಹ ಕಂಪನಿ ಅಂದ್ಕೊಳ್ತೀನಿ. 3000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 32% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 57%. ಇನ್ನು ಕಂಪ್ಲೀಟ್ ಆಗಿಲ್ಲ. ಅಕ್ಟೋಬರ್ 21 ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ 2, 2.5 ವರ್ಷ ಆಗಿದೆ. 57% ರಿಟರ್ನ್ಸ್ ಕೊಟ್ಟಿದೆ. ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹೆಸರಲ್ಲೇ ಇದೆ ಡಿಫೆನ್ಸ್ ಅಂಡ್ ಸ್ಪೇಸ್ ಟೆಕ್ನಾಲಜೀಸ್ ಅಂತ. ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಸಾಕಷ್ಟು ಪಾಸಿಟಿವ್ಸ್ ಇದೆ, ಅಂದ್ರೆ ಕಂಪನಿಯ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಪಾರಸ್ ಡಿಫೆನ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್. ನಾನು ಅವಾಗಲೇ ಹೇಳಿದೆ, 3000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ನೋಡಬಹುದು, ಲಿಸ್ಟ್ ಆದ್ಮೇಲೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ರ್ಯಾಲಿ ಹೋಗಿತ್ತು, 1200ವರೆಗೂ ಕೂಡ ಹೋಗಿತ್ತು. ಅದರ ನಂತರ ನೋಡಬಹುದು ಯಾವ ರೀತಿ ಡೌನ್ ಆಗಿದೆ ಅಂತ, 50% ಡೌನ್. ಅದರ ನಂತರ ಇನ್ನೂ ಜಾಸ್ತಿ ಡೌನ್ ಆಯಿತು. ಮತ್ತೆ ಈಗ ಸ್ವಲ್ಪ ರಿಕವರಿಯನ್ನು ಮಾಡಿ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ ದ್ರೋಣಾಚಾರ್ಯ ಏರಿಯಲ್ ಇನೋವೇಷನ್. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಅತಿ ಹೆಚ್ಚು ರಿಸ್ಕಿ ಸ್ಟಾಕ್ ಅಂದ್ರೆ ಇದು. 477 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಫ್ಲಾಟ್ ಇದೆ. ಒನ್ ಇಯರ್ ಅಲ್ಲಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ 85% ಇದೆ. ಹಾಗೆ ಇದು ಕೂಡ ನೋಡಬಹುದು, ಡಿಸೆಂಬರ್ 2022ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಜಸ್ಟ್ ಒನ್ ಇಯರ್ ಆಗಿದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 85% ರಿಟರ್ನ್ಸ್ ಈ ಕಂಪನಿಯಲ್ಲಿ ಸಿಕ್ಕಿದೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ತುಂಬಾ ದಿನದ ಹಿಸ್ಟ್ರಿ ಇಲ್ಲ. ಬಟ್ ಇದು ಕೂಡ ಹೆಸರಲ್ಲೇ ಇದೆ ಡ್ರೋನ್ ಅಂತ. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೆಕ್ಸ್ಟ್ ರತನ್ ಇಂಡಿಯಾ ಎಂಟರ್ಪ್ರೈಸಸ್. ಈ ಕಂಪನಿ ಸಹ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. 11,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾ ಜನ ಪ್ರೈಸ್ ನೋಡಿ ಎಸ್ ಟ್ರೈ ಮಾಡೋಣ ಅನ್ಕೊಳ್ಬಹುದು. ಪ್ರೈಸ್ ನೋಡಿ ಡಿಸಿಷನ್ ತಗೊಳ್ಬಾರ್ದು. ನೀವು ಕಂಪನಿಯನ್ನ ಸ್ಟಡಿ ಮಾಡಿ. ಕಂಪನಿಯನ್ನ ಸ್ಟಡಿ ಮಾಡಿದ ನಂತರ ಅಲ್ಲಿ ಪಾಸಿಟಿವ್ಸ್ ಇದೆಯಾ, ಅದು ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ಕಾರಣ ಆಗಬೇಕು. ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, 101%. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಬೋದು. 5 ಇಯರ್ಸ್ ಅಲ್ಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ ಇಲ್ಲಿ. ಏಪ್ರಿಲ್ 2021ರಿಂದ ಇರುವಂತಹ ಕಂಪನಿ. ಹಾಗೆ ಜುಲೈ 2021ರಿಂದ ಕೂಡ ಸೇಮ್ ರೇಂಜಲ್ಲಿ ಇತ್ತು ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಇಲ್ಲಿ ಸಡನ್ ಜಂಪ್ ಕಂಡು ಬಂದಿರೋದು ಜುಲೈ 2023ರ ನಂತರ. ಸೊ ಇದು ನ್ಯೂಸ್ ಬಂತು, ಆಗ ನಾನು ಕವರ್ ಮಾಡಿದ್ದೆ ಕೂಡ. ಅರೌಂಡ್ 15ರಿಂದ 20% ರ್ಯಾಲಿ ಕಂಡು ಬಂದಿತ್ತು ಒಂದೇ ದಿನ. ಯಾಕೆಂದ್ರೆ ಕಂಪನಿ ಡ್ರೋನ್ ಮೂಲಕ ಒಂದು ಡೆಲಿವರಿಯನ್ನ ಮಾಡಿತ್ತು. ಆ ನ್ಯೂಸ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ 5 ಇಯರ್ಸ್ ಅಲ್ಲಿ. ಅಂದ್ರೆ 5 ಇಯರ್ಸ್ ಅಲ್ಲಿ ಅಲ್ಲ, 2021 ಇಂದ, ಅಂದ್ರೆ ಆಲ್ಮೋಸ್ಟ್ 2 ಇಯರ್ಸ್ ಅಂತ ಹೇಳ್ಬೋದು ಹತ್ತತ್ರ 1400% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ಪ್ರೈಸ್ ನೋಡಿ ಡಿಸಿಷನ್ ತಗೊಳ್ಬೇಡಿ. ಕಂಪನಿಯ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿ. ಸೊ ಕಂಪನಿ ಬಗ್ಗೆ ಸ್ಟಡಿ ಮಾಡಿ, ಏನಾದರೂ ಪಾಸಿಟಿವ್ಸ್ ಇದೆಯಾ, ಅದರ ನಂತರ ಡಿಸಿಷನ್ ತಗೊಳ್ಳಿ. ಯಾಕಂದ್ರೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಸ್ಟಾಕ್. ಇನ್ನೊಂದಷ್ಟು ದಿನ ಈಗ ಕನ್ಸಾಲಿಡೇಟ್ ಆಗ್ಬೋದು. ಕನ್ಸಾಲಿಡೇಟ್ ಆದ್ರೂ ಕೂಡ ನಾನು ಹೋಲ್ಡ್ ಮಾಡ್ತೀನಿ, ಈ ಕಂಪನಿಯಲ್ಲಿ ನನಗೆ ಪಾಸಿಟಿವ್ಸ್ ಕಾಣ್ತಾ ಇದೆ ಅನ್ನೋ ಅಂತ ಮೆಂಟಾಲಿಟಿ ಇರಬೇಕು, ಅದ್ರ ಬಗ್ಗೆ ಕಾನ್ಫಿಡೆನ್ಸ್ ಇರಬೇಕು.
ಹಾಗಿದ್ರೆ ಮಾತ್ರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬೇಕು. ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಇದು ಅಂತ ಅಲ್ಲ, ಯಾವುದಾದ್ರೂ ಸರಿ. ಆದರೆ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಬರೀ 86 ರೂಪಾಯಿ ಇದೆ, ಇದು ರೀಸನ್ ಆಗಬಾರ್ದು. ಕಂಪನಿ ಬಿಸ್ನೆಸ್ ಮ್ಯಾಟರ್ ಆಗಬೇಕು ನಮಗೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳುವಾಗ. ಅದು 86 ಇರಲಿ, 860 ಇರಲಿ ಅಥವಾ 8600 ಇರಲಿ, ನಮ್ಗೆ ಅದು ಮ್ಯಾಟರ್ ಆಗಬಾರ್ದು. ಇಲ್ಲಿ 10 ಶೇರ್ ತಗೊಳ್ಳೋ ಬದಲಿಗೆ 860 ಇತ್ತು ಅಂದ್ರೆ ಒಂದೇ ಶೇರ್ ತಗೊಳ್ಳಿ, ಅಥವಾ 8600 ಇದ್ರೆ ಒಂದೇ ಶೇರ್ ತಗೊಳಕ್ ಸಾಧ್ಯ ಆಗಲಿ. ನಾವು ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಬೇಕು. ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ ಅದ್ರ ಮೇಲೆ ನಾವು ಇನ್ವೆಸ್ಟ್ ಮಾಡಬೇಕಾಗಿರೋದು. ಸ್ಟಾಕ್ ಪ್ರೈಸ್ ಮೇಲೆ ಆಗಲಿ ಅಥವಾ ಬೇರೆ ಇನ್ನಾವುದೇ ಕಾರಣಕ್ಕಲ್ಲ. ಕಂಪನಿಯ ಬಿಸ್ನೆಸ್ ಮ್ಯಾಟರ್ ಆಗಬೇಕು, ಅದನ್ನ ಸ್ಟಡಿ ಮಾಡಿ ಅದ್ರ ಮೇಲೆ ಉಳಿದ ನಿರ್ಧಾರಗಳು ಡಿಪೆಂಡ್ ಆಗಿರಬೇಕು. ಹಾಗೆ ನೆಕ್ಸ್ಟ್ ಮೆಗಲಾನಿಕ್ ಕ್ಲೌಡ್. ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಕಂಪನಿ ಬರೀ ಡ್ರೋನ್ ಅಲ್ಲಿ ಅಷ್ಟೇ ಅಲ್ಲ, ಸಾಕಷ್ಟು ಬೇರೆ ಬೇರೆ ಬಿಸ್ನೆಸ್ ಗಳಲ್ಲೂ ಕೂಡ ಕೆಲಸ ಮಾಡುವಂತಹ ಕಂಪನಿ. ಅದರಲ್ಲಿ ಡ್ರೋನ್ ಸೆಕ್ಟರ್ ಕೂಡ ಒಂದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇದನ್ನು ಕೂಡ. 5200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸಣ್ಣ ಕಂಪನಿ ಇದು ಕೂಡ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 274% ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಒನ್ ಇಯರ್ ಅಲ್ಲಿ ಕೊಟ್ಟಿದೆ. ಹಾಗೆ 5 ಇಯರ್ಸ್ ಅಲ್ಲಿ 4500% ರಿಟರ್ನ್ಸ್ ಅನ್ಬಿಲೀವಬಲ್ ಅಂತಾನೆ ಹೇಳ್ಬೋದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು. 2015ರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇದು ಕೂಡ ಕನ್ಸಾಲಿಡೇಟ್ ಆಗಿದೆ. ಒನ್ ಇಯರ್ ಅಲ್ಲಿ ನೋಡ್ಬೋದು, ಇಲ್ಲಿ ಸೆಪ್ಟೆಂಬರ್ ಇಂದ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇವೆಲ್ಲ ಒಳ್ಳೆ ಪಾಯಿಂಟ್ಸ್ ಗಳು, ಯಾಕಂದ್ರೆ ಡೌನ್ ಆಗಿಲ್ಲ. ಕೆಲವು ಕಂಪನಿಗಳು ಹೇಗೆ ಅಂದ್ರೆ ಚೆನ್ನಾಗಿ ರ್ಯಾಲಿ ಹೋಗ್ತಾ ಅದ್ರ ನಂತರ ಅಲ್ಲಿಂದ 50% ಕೆಳಗಡೆ ಬೀಳ್ತವೆ. ಇದು ಬಿದ್ದಿಲ್ಲ. ಹಾಗಂತ ಬೀಳಲ್ಲ ಅಂತಲ್ಲ, ಬಿದ್ರು ಬೀಳ್ಬೋದು, ಬಟ್ ಆಸ್ ಆಫ್ now ಬಿದ್ದಿಲ್ಲ, ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಮೂವ್ ಆಗ್ತಿದೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು ಇಂಟ್ರೆಸ್ಟ್ ಇರೋರು. ಬಟ್ ರಿಸ್ಕಿ ಸ್ಟಾಕ್ಗಳು, ಅದ್ರ ಕಡೆ ಕೂಡ ಗಮನ ಇರಲಿ. ರಿಸ್ಕ್ ಬೇಡ ಅನ್ನೋರು ಫಸ್ಟ್ ನಾಲ್ಕು ಕಂಪನಿಗಳನ್ನ ಕವರ್ ಮಾಡಿದೆ. ನಾಲ್ಕು ಅನ್ನೋದಕ್ಕಿಂತ ಮೂರು ಅಂತ ಹೇಳ್ಬೋದು. HAL, solar industries, L&T, Adani enterprises ಕೂಡ ಸ್ವಲ್ಪ ರಿಸ್ಕಿನೇ, ನಿಮಗೆ ಗೊತ್ತಿದೆ. ಹಾಗಾಗಿ HAL, solar, L&T concentrate ಮಾಡ್ಬೋದು ರಿಸ್ಕ್ ಬೇಡ ಅನ್ನೋರು. ಸ್ವಲ್ಪ ರಿಸ್ಕ್ ತಗೊಳ್ತೀನಿ, ಅದಕ್ಕೆ ರೆಡಿ ಇದೀವಿ ಅಂತ ಅನ್ನೋರು Zen technologies, idea forge, Paras defence, Dronacharya, Ratan India ಅಥವಾ ಮೆಗಲಾನಿಕ್ ಕ್ಲೌಡ್ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಸುಮಾರು 10 ಶೇರ್ಗಳನ್ನ ಕವರ್ ಮಾಡಿದ್ದೀನಿ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಈ 10 ಶೇರುಗಳನ್ನ ಸ್ಟಡಿ ಮಾಡಿ ಅದರ ನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಆದ್ರೆ ಸ್ಟಾಕ್ ಪ್ರೈಸ್ ನ ನೋಡಿ ಡಿಸಿಷನ್ ತಗೊಳ್ಬೇಡಿ, ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳಿ. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಮ್ಯಾಟರ್ ಆಗೋದಿಲ್ಲ, ಅದು ಎಷ್ಟೇ ಇರಲಿ ಕಂಪನಿ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಕಂಪನಿ ಬಿಸ್ನೆಸ್ ಮಾಡ್ಲಿಲ್ವಾ ಚೆನ್ನಾಗಿ, ಅಬ್ವಿಯಸ್ಲಿ ಒಳ್ಳೆ ರಿಟರ್ನ್ ಸಿಗೋದಿಲ್ಲ ಅಷ್ಟೇ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು, ಬಟ್ ಲಾಂಗ್ ರನ್ ಅಲ್ಲಿ ಆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಸಸ್ಟೈನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ಒಂದು ಪೆನ್ನಿ ಸ್ಟಾಕ್ ಕೂಡ ರ್ಯಾಲಿ ಹೋಗುತ್ತೆ. ಎಲ್ಲ ಬಿಸ್ನೆಸ್ ಅಲ್ಲಿ ನೆಗೆಟಿವ್ಸ್ ಇರುವಂತದ್ದು, ನೆಟ್ ಪ್ರಾಫಿಟ್ ಅಲ್ಲಿ ನೂರಾರು ಕೋಟಿ ಲಾಸ್ ಇರುವಂತಹ ಕಂಪನಿ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ರ್ಯಾಲಿ ಹೋಗುತ್ತೆ. 40, 50, 60, 100, 200, 300, 400%, 500% ಬೇಕಾದ್ರೂ ರ್ಯಾಲಿ ಹೋಗ್ತವೆ. ಆದ್ರೆ ಅಷ್ಟು ರ್ಯಾಲಿ ಹೋದ್ಮೇಲೆ ಮೇಲ್ಗಡೆ ಸಸ್ಟೈನ್ ಆಗ್ಬೇಕಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಈ ಕಂಪನಿ ಲಾಸ್ಟ್ 6 ತಿಂಗಳಿಂದ ಈ ರೀತಿ ಸಸ್ಟೈನ್ ಆಗಿದೆ ಅಂತಂದ್ರೆ ಕಂಪನಿಯಲ್ಲಿ ಪಾಸಿಟಿವ್ಸ್ ಇದ್ರೆ ಮಾತ್ರ ಈ ರೀತಿ ಸಸ್ಟೈನ್ ಆಗೋದು.
ಇಲ್ಲ ಅಂತಂದ್ರೆ ರ್ಯಾಲಿ ಹೋದ್ಮೇಲೆ ಇಮಿಡಿಯೇಟ್ಲಿ ಡೌನ್ ಕೂಡ ಆಗ್ತವೆ. ಈ ರೀತಿ ಸಸ್ಟೈನ್ ಆಗಬೇಕು. ಯಾವ್ದಾದ್ರು ನೀವು ಪೆನ್ನಿ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ್ಮೇಲೆ ನೋಡಿ, ಮೇಲಿಂದ ಬಿದ್ದೇ ಬೀಳುತ್ತೆ 50%, 60%. ರ್ಯಾಲಿ ನಂತರ ಸಸ್ಟೈನ್ ಆಗೋದಿಲ್ಲ. ಸೊ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಬಿಸ್ನೆಸ್ ಅನ್ನ ನೋಡಬೇಕು. ಶಾರ್ಟ್ ಟರ್ಮ್ ಅಲ್ಲಿ ಅಥವಾ ಲಕ್ ಫ್ಯಾಕ್ಟರ್ ಇಟ್ಕೊಂಡು ನಾವು ಯಾವ್ದೋ ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಶಾರ್ಟ್ ರನ್ ಅಲ್ಲಿ ಖಂಡಿತ ರಿಟರ್ನ್ ಜನರೇಟ್ ಆಗ್ಬೋದು. ನಿಮ್ಮ 1 ಲಕ್ಷ, 5 ಲಕ್ಷ, 10 ಲಕ್ಷ ಬೇಕಾದ್ರೂ ಆಗ್ಬೋದು. ಅದರಿಂದ ನಿಮ್ಮ ಮೈಂಡ್ ಅಲ್ಲಿ ಒಂದು ರಾಂಗ್ ಪರ್ಸ್ಪೆಕ್ಟಿವ್ ಕೂತು ಬಿಡುತ್ತೆ. ಏನಂದ್ರೆ, ಓ, ಪೆನ್ನಿ ಸ್ಟಾಕ್ ಗಳಲ್ಲಿ ದುಡ್ಡು ಮಾಡ್ಬೋದು ಅಂತ. ಆಗ ಬರೀ ಪೆನ್ನಿ ಸ್ಟಾಕ್ ಗಳನ್ನೇ ಹುಡುಕ್ತಾ ಇರ್ತೀರಿ. ಯಾವ್ದೋ ಒಂದ್ ಟೈಮ್ ಹೋಗುತ್ತೆ, ಮಾರ್ಕೆಟ್ ಹೊಡ್ತಾ ಕೊಡುತ್ತೆ ಅಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆಗ ಗೊತ್ತಾಗುತ್ತೆ, ಓ, ಇದು ಸರಿಯಲ್ಲ ಅಂತ. ಅಷ್ಟರಲ್ಲಿ ಕಾಲ ಮಿಂಚಿರುತ್ತೆ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು, ಫಂಡಮೆಂಟಲಿ ಚೆನ್ನಾಗಿರುವಂತ ಕಂಪನಿಗಳನ್ನ ಆಯ್ಕೆ ಮಾಡಬೇಕು. ಇದಷ್ಟೇ ನಮ್ಮ ಸಕ್ಸಸ್ ನ ಕೀ ಮಂತ್ರಾಸ್ ಮಾರ್ಕೆಟ್ ಅಲ್ಲಿ. ಈ ಎರಡು ಮಂತ್ರವನ್ನ ಪ್ರಾಪರ್ ಆಗಿ ಫಾಲೋ ಮಾಡಿದ್ರೆ ಖಂಡಿತ ಲಾಸ್ ಆಗೋ ಚಾನ್ಸೇ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಮೇಲೆ ಕೆಳಗೆ ಆಗ್ಬೋದು. ನೀವು ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಕೆಳಗಡೆ ಬರುತ್ತೆ. ಕೆಲವೊಂದ್ಸಲ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿರುವಂತ ಕಂಪನಿಗಳಿದ್ದಾವೆ, ಅಂತ ಸಾಧ್ಯತೆಗಳಿರ್ತವೆ. ಈ ವರ್ಷ 500% ರ್ಯಾಲಿ ಹೋಗಿರುವಂತಹ ಸ್ಟಾಕ್ ಕೂಡ ಮುಂದಿನ ವರ್ಷದಲ್ಲಿ 0% ರಿಟರ್ನ್ಸ್ ಅನ್ನ ಕೊಡಬಹುದು ಅಥವಾ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು. ಎಲ್ಲ ಸಾಧ್ಯತೆಗಳಿರುತ್ತೆ ಮಾರ್ಕೆಟ್ ಅಲ್ಲಿ. ಬಟ್ ಅವನ್ನೆಲ್ಲನೂ ಕೂಡ ಮೀರಿ ನಾವು ಹೋಲ್ಡ್ ಮಾಡಿದಾಗಲೇ 10 ಲಕ್ಷ, 1 ಕೋಟಿ ಆಗೋದು, ದೊಡ್ಡ ಮಟ್ಟದ ವೆಲ್ತ್ ಕ್ರಿಯೇಟ್ ಆಗೋದು. ಇದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಪಾಸಿಬಿಲಿಟಿ ಇರುವಂತದ್ದು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ಹಾಗೂ ಸ್ಟಾಕ್ಗಳು ನಿಮಗೆ ಇಷ್ಟ ಆಗಿದಾವೆ ಅಂದ್ಕೊಳ್ತೀನಿ. ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ನೀವು ಈ ಯಾವ್ದಾದ್ರು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.